ಆತ್ಮೀಯರೇ, Analytical ME ಚಾನೆಲ್ನಲ್ಲಿ ಇವತ್ತು ನಾನು ಕಮ್ಯುನಿಟಿಲಿ ಹಾಕಿದ ಒಂದೆರಡು ಪ್ರಶ್ನೆಗಳ ಜೊತೆಗೆ ಈ ಥರ ತುಂಬ ಇಂಪಾರ್ಟೆಂಟ್ ಆಗಿ ರಿಪೀಟೆಡ್ ಆಗಿ ನಿಮಗೆ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ಕೂಡ ಹಾಕ್ತಾ ಇದ್ದೇನೆ. ನಿಮಗೆ ಮುಂದೆ ಬರುವಂತಹ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಇದರಲ್ಲಿರುವಂತಹ ಪ್ರಶ್ನೆಗಳು ಅಥವಾ ಇದರ ಜೊತೆಗೆ ನಾನು ವಿವರಣೆ ಕೊಡ್ತೇನಲ್ಲ, ಅದಕ್ಕೆ ಸಂಬಂಧಿಸಿದಂತೆ ನಿಮಗೆ ಪ್ರಶ್ನೆಗಳು ಖಂಡಿತ ಬರ್ತವೆ. ಹಾಗಾಗಿ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದವರು ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕಿದಂತಹ ಚಲನೆ ಪಾಠ, ಶಬ್ದ, ಬೆಳಕು ಎಲ್ಲವೂ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪಾಠಗಳನ್ನು ಹಾಕಿದ್ದೇನೆ. ಅದು ಒಂದು ವರ್ಷ ಎರಡು ವರ್ಷ ಮೊದಲು ಹಾಕಿದಂಥದ್ದು, ಅದನ್ನು ನೀವು ಖಂಡಿತವಾಗಿ ನೋಡ್ಕೊಳ್ಳಿ. ಯಾಕಂದ್ರೆ ಅದರಲ್ಲಿ ಪ್ರಶ್ನೋತ್ತರಗಳು ಜೊತೆಗೆ ವಿವರಣೆಗಳು, ಪಾಠ ಎಲ್ಲವೂ ಇದೆ. ಗುರುತ್ವಾಕರ್ಷಣೆ, ಕೆಪ್ಲರ್ನ ನಿಯಮ, ಪೀರಿಯಾಡಿಕ್ ಟೇಬಲ್ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪಾಠಗಳು. ಅದರಲ್ಲಿ ಬಹಳಷ್ಟು ಪ್ರಶ್ನೆಗಳು ಬರ್ತವೆ. ಓಕೆ, ಉದಾಸೀನ ಮಾಡಬೇಡಿ, ಹಿಂದಿನದನ್ನು ನೋಡ್ಕೊಳ್ಳಿ. ಬರೇ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ ಮಾತ್ರ ನೋಡ್ಕೊಂಡು ಹೋದ್ರೆ ನಿಮಗೆ ಎಕ್ಸಾಮ್ ಅಲ್ಲಿ ಅದು ನೆನಪಿರುವುದಿಲ್ಲ, ಕನ್ಫ್ಯೂಸ್ ಆಗ್ತದೆ. ಪ್ರಶ್ನೆಗಳ ಆಪ್ಷನ್ಸ್ ಅನ್ನೆಲ್ಲ ಚೇಂಜ್ ಮಾಡಿ ಕೊಡ್ತಾರೆ. ಆಗ ನಿಮಗೆ ಈ ಪ್ರಶ್ನೋತ್ತರಗಳನ್ನು ಮಾತ್ರ ನೋಡ್ತಾ ಇದ್ದವರಿಗೆ ಅದು ಅಲ್ಲಿ ಆ ಪ್ರಶ್ನೆ ಅದೇ ತಲೆಗೆ ಬಂದಿರ್ತದೆ, ಅಲ್ಲಿ ಆಪ್ಷನ್ಸ್ ಚೇಂಜ್ ಮಾಡಿರ್ತಾರೆ, ಪ್ರಶ್ನೆ ಅದೇ ಇರ್ತದೆ, ಆಪ್ಷನ್ಸ್ ಚೇಂಜ್ ಮಾಡಿರ್ತಾರೆ. ಹಾಗಾಗಿ ಅಂಥದನ್ನೆಲ್ಲ ನೀವು ಸ್ವಲ್ಪ ನೋಡ್ಕೊಳ್ಬೇಕು. ಅದಲ್ಲದಿದ್ರೆ ಕನ್ಫ್ಯೂಸ್ ಆಗಿ ನೀವು ತುಂಬಾ ಮಾರ್ಕ್ಸ್ ಕಳ್ಕೊಳ್ತೀರಿ. ಖಂಡಿತವಾಗಿ ನೀವು ಚೆನ್ನಾಗಿ ಬರಿಬೇಕು ಹೇಳುವಂತಹ ಒಂದು ಉದ್ದೇಶ ಮಾತ್ರ ನನ್ನ ವಿಡಿಯೋ ಮಾಡುವ, ನಾನು ವಿಡಿಯೋ ಮಾಡ್ಲಿಕ್ಕೆ ಕಾರಣವೇ ಅದು. ಚೆನ್ನಾಗಿ ಬರೀಲಿ, ತುಂಬಾ ಕಷ್ಟಪಟ್ಟು ಓದ್ತಾ ಓದ್ತೀರಿ ನೀವು, ಆದ್ರೆ ಎಕ್ಸಾಮಿಗೆ ಆಗುವಾಗ ಕನ್ಫ್ಯೂಷನ್. ಯಾಕೆ ಕನ್ಫ್ಯೂಷನ್ ಅಂದ್ರೆ ನೀವು ಆ ತರದಲ್ಲಿ ನೀವು ಓದುವ ರೀತಿ ಸ್ವಲ್ಪ ಪ್ರಾಬ್ಲಮ್, ಓದುವ ರೀತಿ ಅದು ಅದೇ ತರದ ಪ್ರಶ್ನೆಗಳನ್ನೇ ತಲೆಯಲ್ಲಿ ಇಟ್ಕೊಂಡಿರ್ತೀರಿ. ಹಾಗೆ ಮಾಡಬೇಡಿ, ಪ್ರಶ್ನೆಗಳನ್ನು ಚೇಂಜ್ ಮಾಡ್ತಾ ಇರ್ತಾರೆ, ಅದೇ ಕಾನ್ಸೆಪ್ಟ್ ಇರ್ತದೆ, ಪ್ರಶ್ನೆಗಳನ್ನು ಮಾತ್ರ ಬದಲಾಯಿಸ್ತಾ ಇರ್ತಾರೆ. ಓಕೆ, ಹಾಗಾಗಿ ಪ್ರಶ್ನೆಗಳನ್ನು ಸರಿಯಾಗಿ ನೋಡ್ಕೊಳ್ಬೇಕು, ಆಪ್ಷನ್ಸ್ ಸರಿಯಾಗಿ ನೋಡ್ಕೊಳ್ಬೇಕು. ಅಷ್ಟು ನೋಡ್ಕೊಂಡ್ರೆ ಸಾಕಾಗುದಿಲ್ಲ, ಅದಕ್ಕೆ ಹಿನ್ನೆಲೆಯಾಗಿ ನೀವು ಮನಸ್ಸಿನಲ್ಲಿ ಆ ಕಾನ್ಸೆಪ್ಟ್ ಅನ್ನು ಕ್ಲಿಯರ್ ಮಾಡ್ಕೊಳ್ಬೇಕು. ಓಕೆ, ಹಾಗಾಗಿ ಸ್ಟಾರ್ಟ್ ಮಾಡುವ. ಎರಡನೆಯ ಮಹಾಯುದ್ಧದಲ್ಲಿ ಶತ್ರು ಜಲಾಂತರ್ಗಾಮಿ ನೌಕೆಗಳನ್ನು ಪತ್ತೆ ಹಚ್ಚಲು ಅಭಿವೃದ್ಧಿಪಡಿಸಿದ ತಂತ್ರಜ್ಞಾನ ಅಂತ ನೋಡಿ ಇಲ್ಲಿ ಪ್ರಶ್ನೆಯನ್ನು ಹೇಗೆ ಕೊಟ್ಟಿದ್ದಾರೆ. ಇದು ಆರ್ ಆರ್ ಬಿ ಒಂದು ಪ್ರಶ್ನೆ ಆಯ್ತಾ. ರಾಡಾರ್, SONAR, ಎಕೊಲೇಷನ್, ಲಿಡಾರ್ ಅಂತ ಕೊಟ್ಟಿದ್ದಾರೆ. ಕೆಲವರು ಇದರಲ್ಲಿ ಕನ್ಫ್ಯೂಸ್ ಮಾಡಿ ತಪ್ಪು ಮಾಡ್ಕೊಂಡಿದ್ದೀರಿ. ಇಲ್ಲಿ ಜಲಾಂತರ್ಗಾಮಿ ನೌಕೆ ಹೇಳಿದ ತಕ್ಷಣ ನೀವು ಸೌಂಡ್ ಇದನ್ನು ನೆನಪಿಟ್ಕೊಳ್ಳಿ. ಅದಕ್ಕೆ ನಾನು ಹೇಳಿದ್ದು ಶಬ್ದ ಪಾಠವನ್ನು ಓದ್ಕೊಳ್ಳಿ ಅಂತ. ಅದರಲ್ಲಿ ಬೇರೆ ಬೇರೆ ವಿಷಯಗಳು ಬರ್ತದೆ, ಆಗ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಇಲ್ಲಿ SONAR ನಿಮ್ಮ ಉತ್ತರ. The technology developed to track enemy submarines in world war second was. ಅದು ಯಾವಾಗಲೇ ಮಾಡ್ಲಿ, ವಿಷಯ ಅದು ಅಲ್ವಾ. ರಾಡಾರ್, SONAR, ಎಕೊಲೇಷನ್, ಲಿಡಾರ್ ಅಂತ ಕೊಟ್ಟಿದ್ದಾರೆ.
ಇದು SONAR ಅಂದ್ರೆ ಏನು ಅಂತ ಕೂಡ ಕೇಳ್ಬೋದು. ಅದು ಸೌಂಡ್ ನಾವಿಗೇಷನ್ ಅಂಡ್ ರೇಂಜಿಂಗ್, ಅದರ ಫುಲ್ ಫಾರ್ಮ್ ಕೇಳ್ಬೋದು. ಸೌಂಡ್ ನಾವಿಗೇಷನ್ ಅಂಡ್ ರೇಂಜಿಂಗ್ ಅಂತ ಬರ್ತದಲ್ಲ, ಅದು ನಿಮ್ಮ ಆನ್ಸರ್ ಆಗ್ಬೇಕಾಗ್ತದೆ. This technique was first used by the Americans during the first during the Second World War. ಹಾಗಾಗಿ ಇಲ್ಲಿ ಅದನ್ನು ಸೇರಿಸಿಕೊಂಡು ನಿಮ್ಮನ್ನು ಕನ್ಫ್ಯೂಸ್ ಮಾಡಲಿಕ್ಕೆ, ಹೌದಾ ಅಲ್ವಾ ಅಂತ ನಿಮಗೊಂದು ಡೌಟ್ ಬರ್ಲಿಕ್ಕೋಸ್ಕರ ಈ ಕ್ವಶನ್ ಅನ್ನು ಹಾಕಿದ್ದಾರೆ. ಓಕೆ, ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಕ್ಷಾರೀಯ ಅಲ್ಲ? ನೋಡಿ, ಇಂಥದ್ದೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ ಕ್ವಶನ್ಸ್. ಈಗ ಇಲ್ಲಿ ಸೋಡಿಯಂ, ಪೊಟ್ಯಾಸಿಯಂ, ಲಿಥಿಯಂ, ಸಲ್ಫರ್ ಅಂತ ಕೊಟ್ಟಿದೆ. ತುಂಬಾ ಜನ ಲಿಥಿಯಂಗೆ ಹಾಕಿಟ್ಟಿದ್ದೀರಿ. ಅಂದ್ರೆ ನೀವು ಪೀರಿಯಾಡಿಕ್ ಟೇಬಲ್ ಅನ್ನು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಬೇಕು ಅಂತ ಅದರ ಅರ್ಥ. ಅಲ್ಲಿ ಒಂದೇ ಗುಂಪಿನಲ್ಲಿ ಬಂದದ್ದು ಯಾವುದಿದೆ, ಕ್ಷಾರೀಯ ಯಾವುದು, ಭೂಲ ಲೋಹಗಳು ಯಾವುದು, ಈ ತರದ್ದೆಲ್ಲ ನಾನು ಕೆಲವೊಂದಷ್ಟು ಡಿಟೇಲ್ಸ್ ಆಗಿ ಹೇಳಿದ್ದೇನೆ. ಓಕೆ, ಅದನ್ನು ನೋಡ್ಕೊಳ್ಬೇಕು ನೀವು. ಪೀರಿಯಾಡಿಕ್ ಟೇಬಲ್ ಅಥವಾ ಆವರ್ತ ಕೋಷ್ಟಕ ಅಂತ ಹಾಕಿದ್ದೇನೆ. ಅದರಲ್ಲಿ ತುಂಬಾ ಸರಳವಾಗಿ ನಾನು ಬರಬಹುದಾದಂತಹ ಪ್ರಶ್ನೆಗಳನ್ನು ಕೂಡ ಹಾಕಿದ್ದೇನೆ, ವಿವರಣೆಗಳನ್ನು ಕೂಡ ಹಾಕಿದ್ದೇನೆ. ಇಡೀ ಚಾರ್ಟ್ ತೋರಿಸಿಕೊಂಡು ನಾನು ವಿವರಣೆ ಕೊಟ್ಟಿದ್ದೇನೆ. ಖಂಡಿತವಾಗಿ ಅದನ್ನು ನೋಡ್ಕೊಳ್ಳಿ, ತಪ್ಪು ಮಾಡಬೇಡಿ. ಇಲ್ಲಿ ಸೋಡಿಯಂ, ಪೊಟ್ಯಾಸಿಯಂ, ಲಿಥಿಯಂ ಮೂರು ಕೂಡ ಆಲ್ಕಲೈನೇ. ನೀರಿಗೆ ಹಾಕಿದ ಕೂಡಲೇ ಅದು ಆಲ್ ಅಲ್ಲಿ ನೀವು ಆಸಿಡ್ಗಳ ಪಾಠವನ್ನು ಹಾಕಿದ್ದೇನೆ ನಾನು, ಆಮ್ಲ ಪ್ರತ್ಯಾಮ್ಲ ಪಾಠಗಳನ್ನು ಹಾಕಿದ್ದೇನೆ. ಆ ಪಾಠ ನೋಡ್ಕೊಳ್ಬೇಕು. ಯಾಕೆ ಗೊತ್ತಾ, ಈ ವಿಷಯಗಳೆಲ್ಲ ಅಲ್ಲಿ ಬರ್ತದೆ ವಿವರಣೆ. ಕ್ಷಾರೀಯ, ಅಸಿಡಿಟಿ ಅಂದ್ರೆ ಏನು ಹೇಳುವಂಥದ್ದು ಅಲ್ಲಿ ಬರ್ತದೆ. ಎಸಿಡಿಸಿಟಿ ಮೆಟೀರಿಯಲ್ ಯಾವುದು ಅಂತ ಕೂಡ ನಿಮಗೆ ಇದೇ ಪ್ರಶ್ನೆಯನ್ನು ಇದರಲ್ಲಿ ಎಸಿಡಿಸಿಟಿ ಮೆಟೀರಿಯಲ್ ಯಾವುದು ಅಂತ ಕ್ವಶನ್ ಕೇಳ್ಬೋದು. ಓಕೆ, ಇಲ್ಲಿ ಆವಾಗ ನೀವು ಸಲ್ಫರ್ ಅಂತ ಬರೀಬೇಕು. ಯಾಕೆ? Sulphur is not directly an acidic, ಅದನ್ನು ಹಾಗೆ ನೀರಿನಲ್ಲಿ ಕರಗಿಸಾಗದ ಆಸಿಡ್ ಅಂತ ಆಗುದಲ್ಲ. But sulphur dioxide, sulphur dioxide S O two ಇದೆಯಲ್ಲ, it is acidic in nature. Okay, ವಾತಾವರಣದಲ್ಲಿ ಸಲ್ಫರ್ ಡೈಆಕ್ಸೈಡ್ ವಾತಾವರಣದಲ್ಲಿ ಜಾಸ್ತಿ ಆದಾಗ ಏನಾಗ್ತದೆ, ನೀರಿನ ಜೊತೆಗೆ ಕರಗಿ ಭೂಮಿಗೆ ಸೇರ್ತದೆ. ಅಲ್ಲಿ ಅದು ಸಲ್ಫರ್ ಡೈಆಕ್ಸೈಡ್ ಸಲ್ಫ್ಯೂರಸ್ ಆಮ್ಲ ಆಗಿ ಸಲ್ಫ್ಯೂರಿಕ್ ಆಮ್ಲ ಆಗ್ತದಲ್ಲ, ಹಾಗಾಗಿ ಅದು ಸಲ್ಫರ್ ಇಲ್ಲಿ ಕ್ಷಾರೀಯ ಅಲ್ಲದೆ ಇದ್ದದ್ದು, ಆಮ್ಲೀಯ ಆಗಿರುವಂಥದ್ದು. ಇದರ ಜೊತೆಗೆ ಆಮ್ಲಗಳು ಕ್ಷಾರಗಳು ಅಂದ್ರೆ ಏನು, ಅದಕ್ಕೆ ಎಕ್ಸಾಂಪಲ್ಸ್, ಇದನ್ನೆಲ್ಲ ನಾನು ಆ ಪಾಠಗಳಲ್ಲಿ ಹಾಕಿದ್ದೇನೆ. ಖಂಡಿತವಾಗಿ ನೋಡ್ಕೊಳ್ಳಿ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಪಾಠ, ಅದರ ಬಗ್ಗೆ ಕ್ವಶನ್ಸ್ ಕೂಡ ತುಂಬಾ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. Which one of the following is not alkaline ಅಂತ, not alkaline ಅಂತ ಕ್ವಶನ್ ಇರೋದಿಲ್ಲಿ, ಅದು ನೋಡ್ಕೊಳ್ಬೇಕು ನೀವು. ಉಳಿದದ್ದು ಮೂರು ಕೂಡ ಆಲ್ಕಲೈನೇ ಇದೆ. ಯಾವುದು? ಸೋಡಿಯಂ, ಪೊಟ್ಯಾಸಿಯಂ, ಲಿಥಿಯಂ ಮೂರು ಕೂಡ alkaline ಇದೆ. Sulphur is not an alkaline material. Sulphur is an acidity ಅಥವಾ ಅಸಿಡಿಕ್ ಇನ್ ನೇಚರ್ ಅಂತ ಕೇಳ್ಬೋದು. ಇವುಗಳಲ್ಲಿ ಅಸಿಡಿಕ್ ಇನ್ ನೇಚರ್ ಯಾವುದು ಅಂತ ಕ್ವಶನ್ ಕೊಟ್ಟು ಹೀಗೆ ಕ್ವಶನ್ ಕೊಡ್ಬೋದು, ಇದೇ ಕ್ವಶನ್ ಅನ್ನು ಕೊಡ್ಬೋದು. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೀವು ಆನ್ಸರ್ ಮಾಡಬೇಕು.
ಒಬ್ಬ ಮನುಷ್ಯ ಹತ್ತು ನಿಮಿಷದಲ್ಲಿ ಒಂದು ಕಿಲೋಮೀಟರ್ ದೂರ ಹೋದರೆ ಕಿಲೋಮೀಟರ್ ಪರ್ ಅವರ್ನಲ್ಲಿ ಅವನ ವೇಗ ಎಷ್ಟು? ನೋಡಿ, ಸಿಂಪಲ್ ಪ್ರಶ್ನೆ, ಆದ್ರೆ ಒಂದು ಚೂರು ನೀವು ಯೋಚನೆ ಮಾಡುದು ಕಡಿಮೆ ಆದ್ರೆ ನಿಮ್ಮ ಆನ್ಸರ್ ಆರರ ಬದಲು ನೀವು ಅರವತ್ತಕ್ಕೆಲ್ಲ ಹಾಕಿಡ್ತೀರಿ. ಆನ್ಸರ್ ಮಾಡಿದ್ದೀರಿ, ಕೆಲವರು ತಪ್ಪು ಮಾಡಿದ್ದೀರಿ. ಹೀಗೆ a man covers one kilometre in ten minutes, what is his speed in kilometre per hour? ಇಲ್ಲಿ ಟೆನ್ ಮಿನಿಟ್ಸ್ ಅಂತ ಕೊಟ್ಟದ್ದು, ಅಲ್ಲಿ ಅವರು ಕೇಳಿದ್ದು ಗಂಟೆಯಲ್ಲಿ ಎಷ್ಟು ಅಂತ. ಕೆಲವು ಸತಿ ಸೆಕೆಂಡಲ್ಲಿ ಕೊಡ್ತಾರೆ, ಆಗ ಏನು ಮಾಡ್ಬೇಕು? ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡ್ಕೊಂಡು ಹೋಗ್ಬೇಕು ನೀವು. ಟೆನ್ ಮಿನಿಟ್ಸ್ ಇಲ್ಲಿ ಕಿಲೋಮೀಟರ್, ಇದು ಮೀಟರ್ ಪರ್ ಸೆಕೆಂಡು ಅಥವಾ ಮೀಟರ್ ಪರ್ ಮಿನಿಟ್ ಈ ತರದಲ್ಲಿಯೂ ಪ್ರಶ್ನೆ ಕೇಳ್ಬೋದು. ನೀ ಈಗ ಇದೇ ಪ್ರಶ್ನೆಯನ್ನು ನೀವು ಮನಸ್ಸಲ್ಲಿ ಹಾಗೆ ಇಟ್ಟುಕೊಂಡ್ರೆ ಅಲ್ಲಿ ನೀವು ನೆಕ್ಸ್ಟ್ ಟೈಮ್ ಅವರು ಕಿಲೋಮೀಟರ್ ಪರ್ ಮಿನಿಟ್ ಎಷ್ಟು ಅಂತ ಕೇಳಿದ್ರೆ ತಪ್ಪು ಮಾಡ್ತೀರಿ. ಆಗ ಯಾಕೆ ತಲೆಯಲ್ಲಿ ಈ ಲೆಕ್ಕವನ್ನು ಇಟ್ಕೊಂಡಿರ್ತೀರಿ. ಹಾಗೆ ಮಾಡಬೇಡಿ, ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೊಳ್ಳಿ. ನಾನು ಚಲನೆ ಪಾಠಗಳನ್ನು ಹಾಕಿದ್ದೇನಲ್ಲ, ತುಂಬಾ ಜನ ನೋಡ್ತಾ ಇದ್ದೀರಿ, ತುಂಬಾ ಖುಷಿ ನನಗೆ. ಅದಕ್ಕೆ ಸಂಬಂಧಪಟ್ಟಲ್ಲಿ ಅಲ್ಲಿ ಲೆಕ್ಕಗಳನ್ನು, ಸಮೀಕರಣಗಳನ್ನು, ಸೂತ್ರಗಳನ್ನು ಎಲ್ಲ ಕೊಟ್ಟಿದ್ದೇನಲ್ಲ, ಅವುಗಳನ್ನು ನೋಡ್ಕೊಳ್ಳಿ. ಚಲನೆ ಪಾಠ ಕೂಡ ತುಂಬಾ ಇಂಪಾರ್ಟೆಂಟ್, ಬೇರೆ ಬೇರೆ ವಿಷಯಗಳು ಬರ್ತದೆ. ಇಲ್ಲಿ ಲೆಕ್ಕಾಚಾರ ಮಾಡುದು ಹೇಗೆ, ಇದು ನಿಮಗೆ G P S T R ಅಥವಾ T G P S T R ಅಲ್ಲಿ ಲೆಕ್ಕಾಚಾರ ಮಾಡ್ಲಿಕ್ಕೆ ಕೊಡ್ಬೋದು ಇದನ್ನು. ಓಕೆ, ಹಾಗಾಗಿ ನೀವು ಬಿಡಿಸಿ ಬಿಡಿಸಿ ಬರಿಬೇಕಾಗ್ತದೆ. ಬಿಡಿಸಿ ಬಿಡಿಸಿ ನೋಡಿಕೊಂಡ್ರೆ ಮಾತ್ರ ನಿಮಗೆ ಇಂಥ ಲೆಕ್ಕಗಳೆಲ್ಲ ತಲೆಯಲ್ಲಿ ನಿಲ್ಲುದು. ಓಕೆ, ಹೇಗೆ ಮಾಡುದು ಅಂತ ಇಮ್ಮಿಡಿಯೇಟ್ ತಲೆಗೆ ಬರ್ತದೆ. ಇಲ್ಲಿ ಟೈಮ್ ಇನ್ ಅವರ್ಸ್ ಮಾಡ್ಕೊಳ್ಬೇಕು ಫಸ್ಟ್. ಯಾಕೆ ಅಲ್ಲಿ ಅವರು ಕೇಳಿದ್ದು ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಎಷ್ಟು ಅಂತ ಕೇಳಿದ್ದು, ಹಾಗಾಗಿ ಇಲ್ಲಿ ಟೈಮ್ ಯಾವುದಲ್ಲಿ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಫಸ್ಟ್ ಇಲ್ಲಿ ಹತ್ತು ನಿಮಿಷ ಅಂತ ಕೊಟ್ಟಿದ್ದಾರೆ. ಹತ್ತು ನಿಮಿಷವನ್ನು ನೀವು ಗಂಟೆ ಮಾಡುದು ಹೇಗೆ? ಹತ್ತು ನಿಮಿಷ ಭಾಗಿಸು ಅರವತ್ತು ಮಾಡಿದಾಗ ನಿಮಗೆ zero point one six seven ಗಂಟೆ ಅಂತ ಬಂತು. ಅರವತ್ತು ನಿಮಿಷಕ್ಕೆ ಒಂದು ಗಂಟೆ ಆಗುದು. ಹಾಗಾಗಿ ಓಕೆ, ಹಾಗಾಗಿ ಗಂಟೆಗೆ ಆ ಒಂದು ವ್ಯಕ್ತಿಯ ವೇಗ ಎಷ್ಟಾಯ್ತು ಅಂತ ನೀವು ಲೆಕ್ಕಾಚಾರ ಮಾಡ್ಕೊಳ್ಳಿಕ್ಕೆ ಇರುದು. ಇಲ್ಲಿ ಇನ್ನೊಂದು ನೀವು ನೆನಪಿಟ್ಕೊಳ್ಬೇಕಾದದ್ದೇನು, ಸ್ಪೀಡ್ ಕಂಡು ಹಿಡಿಯುವುದು ಹೇಗೆ ಅಂತ ಅಲ್ವಾ? Speed equals to distance by time ಅಲ್ವಾ? ಡಿಸ್ಟೆನ್ಸಿಗೆ ನೀವು ಟೈಮ್ ಇಂದ ಡಿವೈಡ್ ಮಾಡಬೇಕು, ದೂರಕ್ಕೆ ಸಮಯದಿಂದ ಭಾಗಿಸ್ಬೇಕು ವೇಗ ಸಿಗ್ಬೇಕಿದ್ರೆ. ಇಲ್ಲಿ ದೂರ ನಿಮಗೆ ಗೊತ್ತಿದೆ ಎಷ್ಟು, ಒಂದು ಕಿಲೋಮೀಟರ್ ಅಲ್ವಾ? ಒಂದು ಕಿಲೋಮೀಟರ್ ಅವ ಎಷ್ಟು ನಿಮಿಷದಲ್ಲಿ ಹೋಗಿದ್ದಾನೆ, ಎಷ್ಟು ಗಂಟೆಯಲ್ಲಿ ಹೋಗಿದ್ದಾನೆ, zero point one six seven ಗಂಟೆ. ನೀವೀಗ ಲೆಕ್ಕಾಚಾರ ಮಾಡಿದ್ರಲ್ಲ, ಅಂದ್ರೆ ನೀವಿಲ್ಲಿ speed of the person in kilometre per hour ಮಾಡ್ಬೇಕಿದ್ರೆ speed equals to distance by time ಅಂತ ಮಾಡಿಕೊಂಡು one kilometre the distance travelled by him in how many times, zero point one six seven hours ಅಲ್ವಾ? ಹಾಗಾಗಿ ಇಲ್ಲಿ ನೀವು ಗಂಟೆಗೆ ಎಷ್ಟು ಅಂತ ಈಸಿಯಾಗಿ ಮಾಡ್ಬೋದು. ಈಗ ಒಂದು ಕಿಲೋಮೀಟರ್ ಭಾಗಿಸು ನೀವು zero point one six seven ಅಂತ ಮಾಡಿದ್ರೆ ನಿಮಗೆ five point nine kilometre per hour ಬರುದು. ನೋಡಿ ಅಲ್ಲಿ ಆಪ್ಷನ್ಸ್ ಅಲ್ಲಿ ಏನೇನು ಕೊಟ್ಟದ್ದವರು, ಎಷ್ಟೆಷ್ಟು ಕೊಟ್ಟದ್ದು, hundred, zero point six, six, sixty ಅಂತ ಕೊಟ್ಟದ್ದು ಅಲ್ವಾ? ಹೀಗೆ ಕೊಟ್ಟಾಗ ನೀವು ನಿಯರೆಸ್ಟ್ ಯಾವುದಿದೆ ಅದಕ್ಕೆ ಆನ್ಸರ್ ಬರಿಬೇಕು. ಇಲ್ಲಿ ನಾವು ಸಾಮಾನ್ಯವಾಗಿ ರೌಂಡ್ ಫಿಗರ್ ಮಾಡಿಕೊಂಡು ಅಂತ ಯೋಚಿಸಿಕೊಳ್ಬೇಕು. ಇಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಇರುವುದು ಯಾವುದು? ಫೈವ್ ಪಾಯಿಂಟ್ ನೈನ್ ಕಿಲೋಮೀಟರ್ ನಿಮ್ಮ ಆನ್ಸರ್ ಬಂದಿದೆಲ್ಲ. So six kilometre per hour is your answer. Clear? ಅತಿ ಕೆಂಪು ಕಿರಣಗಳು ಇನ್ಫ್ರಾರೆಡ್ ರೇಸ್ ಆರ್ ಅಂತ ಇಲ್ಲಿ ಪ್ರಶ್ನೆ ಕೊಟ್ಟದ್ದು. ಇದು ಇದರ ಆಪ್ಷನ್ಸ್ ಅಲ್ಲಿ ಆ ಕ್ವಶನ್ ಪೇಪರ್ ನಲ್ಲಿ ಇದ್ದದ್ದು ಬೇರೆ ತರ, ನಾನು ಇಲ್ಲಿ ಆಪ್ಷನ್ ಅನ್ನು ಚೇಂಜ್ ಮಾಡಿದ್ದೇನೆ. ಅರ್ಥ ಆಯ್ತಾ ಹೇಳಿದ್ದು? ಇಲ್ಲಿ ತಪ್ಪು ಮಾಡಿದ್ದೀರಿ ನೀವು. ಇನ್ಫ್ರಾರೆಡ್ ರೇಸ್ ಆರ್ ಅಂತ ಕೊಟ್ಟು ನಾನು ಉದ್ದಲೆಗಳು ಲಾಂಜಿಟ್ಯೂಡ್ನಲ್ ವೇವ್ಸ್, ಅಡ್ಡಲೆಗಳು ಟ್ರಾನ್ಸ್ವರ್ಸ್ ವೇವ್ಸ್, ಯಾಂತ್ರಿಕ ಅಲೆಗಳು ಮೆಕ್ಯಾನಿಕಲ್ ವೇವ್ಸ್, ವಿದ್ಯುತ್ಕಾಂತೀಯ ಅಲೆಗಳು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಂತ ನಾನು ಅಲ್ಲಿ ಸ್ಟೇಟ್ಮೆಂಟ್ ಅದನ್ನೇ ತಗೊಂಡಿದ್ದೇನೆ. ಬಟ್ ಇಲ್ಲಿ ಆಪ್ಷನ್ಸ್ ಕೊಡುವಾಗ ನಿಮಗೆ ಕಮ್ಯುನಿಟಿಯಲ್ಲಿ ನಾನು A and D, B and D, C and D, D ಮಾತ್ರ ಅಂತ ಕೊಟ್ಟಿದ್ದೇನೆ. ಅಲ್ಲಿ ನಿಮ್ಮ ಕಶ್ ನಿಮ್ಮ ಕ್ವಶನ್ ನಲ್ಲಿ ಬರೇ ಡಿ ಮಾತ್ರ ಅಂತ ನೀವು ಆನ್ಸರ್ ಮಾಡಿದ್ದೀರಿ. ಬಹುಶಃ ಅದನ್ನು ನೋಡ್ಕೊಂಡಿದ್ದೀರಾ ಏನೋ ಗೊತ್ತಿಲ್ಲ. ಇಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಆಗುವಾಗ ಅಲ್ಲಿ ಟ್ರಾನ್ಸ್ವರ್ಸ್ ವೇವ್ಸ್ ಇರೋದು ಅಂತ ನಿಮ್ಮ ತಲೆಯಲ್ಲಿ ಬಂದು ನೀವು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಂತ ಬರ್ದಿರ್ಬೋದು. ಆದ್ರೆ ಇಲ್ಲಿ ಆಪ್ಷನ್ ಅಲ್ಲಿ ಏನ್ ಕೊಟ್ಟಿದ್ದೇನೆ ನಾನು, transverse waves and electromagnetic waves ಕೂಡ ಇದೆಯಲ್ಲ ಅಲ್ಲಿ. ಬಿ ಅದೇ ಆಪ್ಷನ್ ಅಲ್ಲಿ ಎರಡನೇದು ಏನ್ ಕೊಟ್ಟದ್ದು ನಾನು ಬಿ ಅಂಡ್ ಡಿ ಕೊಟ್ಟಿದ್ದೇನೆ ಆ ಸ್ಟೇಟ್ಮೆಂಟ್ಗೆ ಸರಿಯಾಗಿ ಅಲ್ವಾ. ಬಿ ಯಾವುದು? ಅಡ್ಡಲೆಗಳು ಟ್ರಾನ್ಸ್ವರ್ಸ್ ವೇವ್ಸ್. ಡಿ ಯಾವುದು? ವಿದ್ಯುತ್ಕಾಂತೀಯ electromagnetic waves. So light is electro transverse electromagnetic waves ಅಂತ ನೆನಪಿಟ್ಕೊಳ್ಳಿ. ಲೈಟಿನಲ್ಲಿಯೇ ಬರುದು ಅವಕೆಂಪು ಕಿರಣಗಳು ಅಲ್ವಾ, ಹಾಗಾಗಿ ನೆನಪಿಟ್ಕೊಳ್ಳಿ light is transverse electromagnetic waves ಅಂತ ನೆನಪಿಟ್ಕೊಳ್ಳಿ. ಓಕೆ, ಹಾಗಾಗಿ ಅದು ಎರಡೂ ಕೂಡ ನಿಮಗೆ ಅಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಕೊಡ್ಲೇ ಇಲ್ಲ, ಆಪ್ಷನ್ ಬೇರೆ ಏನೋ ಕೊಟ್ಟಿದ್ದಾರೆ, ಲಾಂಜಿಟ್ಯೂಡಿನಲ್ ಟ್ರಾನ್ಸ್ವರ್ಸ್ ಮೆಕ್ಯಾನಿಕಲ್ ಇನ್ನೊಂದು ಏನೋ ಬೇರೆ ಯಾವುದು ಕೊಟ್ಟಿದ್ದಾರೆ. ಅಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಕೊಡ್ಲಿಲ್ಲ ಅಂತ ಆದ್ರೆ ಬಿ ನಿಮ್ಮ ಆನ್ಸರ್ ಆಗ್ತದೆ. ಯಾಕೆ? Transverse waves. ಅಕಸ್ಮಾತ್ ಅಲ್ಲಿ ಡಿ ಬಿ ಅನ್ನು ಕೊಡ್ಲೇ ಇಲ್ಲ, ಎ ಬಿ ಸಿ ಡಿ ಅಂತ ಮಾತ್ರ ನಿಮ್ಗೆ ಆಪ್ಷನ್ ಕೊಟ್ಟಿದ್ರೆ, ಅಥವಾ ಇದಿಷ್ಟನ್ನೇ ನಾಲ್ಕನ್ನು ಕೊಟ್ಟು ಕೆಳಗಡೆಗೆ ಯಾವ ಕೆಂಪು ಕಿರಣಗಳ ಡ್ಯಾಶ್ ಅಂತ ಮಾತ್ರ ಕೊಟ್ಟಿದ್ರೆ ಆಗ ನೀವು ಡಿ ಅಂತ ಕೂಡ ಬರಿಬಹುದು. ಓಕೆ, ಇಂಥದ್ದೆಲ್ಲ ನೀವು ನೆನಪಿಟ್ಟುಕೊಳ್ಬೇಕು. ಅಂದ್ರೆ ಇಲೆಕ್ ಟ್ರಾನ್ಸ್ವರ್ಸ್ ವೇವ್ಸ್ ಇದ್ದು ಇಲೆಕ್ಟ್ರಿಕ್ ವೇವ್ಸ್ ಇದ್ದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಆಗುದು. ಹಾಗಾಗಿ ನೀವು ಅಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಫೈನಲ್ ಅಂತ ಹೇಳ್ಕೊಂಡು ನೀವು ಹಾಗೆ ಬರಿಬಹುದು. ಓಕೆ, ಇಂಥದ್ದೆಲ್ಲ ತುಂಬಾ ಸೂಕ್ಷ್ಮ ಪ್ರಶ್ನೆಗಳಿರ್ತದೆ, ಯೋಚಿಸಿಕೊಂಡು ಉತ್ತರ ಬರಿಬೇಕು. ಇನ್ನೊಂದು ಪ್ರಶ್ನೆ ಇಲ್ಲಿ ನೋಡಿ, ಮಾನವ ಉಸಿರಾಟ ಡ್ಯಾಶ್ ಹೊರಬಿಡುತ್ತದೆ, ಹ್ಯೂಮನ್ ರೆಸ್ಪಿರೇಷನ್ ರಿಲೀಸಸ್ ಡ್ಯಾಶ್ ಅಂತ ಕ್ವಶನ್. ಇಲ್ಲಿ ಅನಿಲಗಳ ಮಿಶ್ರಣ ಅಂತ ಒಂದು ಆಪ್ಷನ್ ಇದೆ, ಮಿಕ್ಸ್ಚರ್ ಆಫ್ ಗ್ಯಾಸಸ್, ಇದು ಕಮ್ಯುನಿಟಿಯಲ್ಲಿ ಹಾಕಿಲ್ಲ ನಾನು. ಕಾರ್ಬನ್ ಮಾನಾಕ್ಸೈಡ್ ಅಂತ ಇದೆ, ಇಲ್ಲಿ ಆಮ್ಲಜನಕ ಅಂತ ಇದೆ, ಇನ್ನೊಂದು ಆಮ್ಲಜನಕ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅಂತ ಇದೆ. ಹೀಗೆ ಕೊಟ್ಟಾಗ ಇಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಮತ್ತು ಆಮ್ಲಜನಕ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅಂತ ಬರಿಬೇಡಿ, ಕಾರ್ಬನ್ ಡೈಆಕ್ಸೈಡ್ ಅಂಡ್ ಆಕ್ಸಿಜನ್ ಅಂತ ಬರಿಬೇಡಿ, ಮಿಕ್ಸ್ಚರ್ ಆಫ್ ಗ್ಯಾಸಸ್ ನಿಮ್ಮ ಆನ್ಸರ್ ಆಗ್ಬೇಕು. ಇಲ್ಲಿ ಅನಿಲಗಳ ಮಿಶ್ರಣ ಆಗ್ಬೇಕು. ಯಾಕೆ ಅಲ್ಲಿ ಪ್ರಮಾಣವನ್ನು ಕೇಳಿದ್ದೇ ಅಲ್ಲ, ಹೊರಬಿಡುವ ಅನಿಲ ಹೇಗಿರ್ತದೆ, ಏನಿರ್ತದೆ ಅದರಲ್ಲಿ ಅಂತ ಕೇಳಿದ್ದು. ನೀವು ಒಳಗೆ ತೆಕ್ಕೊಂಡಂತಹ ಎಲ್ಲ ಅನಿಲಗಳಲ್ಲಿ ಆಮ್ಲಜನಕವನ್ನು ಅದು ಹೀರ್ಕೊಂಡಿರ್ತದೆ, ಉಳಿದದ್ದನ್ನು ಹೊರಗಡೆ ಕಳಿಸ್ತದೆ. ಓಕೆ, ಹಾಗಾಗಿ ನೀವು ಮಿಕ್ಸ್ಚರ್ ಆಫ್ ಗ್ಯಾಸಸ್ ಅಂತ ಹೇಳ್ಬೇಕು. ಅಲ್ಲಿ ನೀರಾವಿ ಕೂಡ ಹೊರಗಡೆಗೆ ಬರ್ತದೆ ನೀವು ಉಸಿರ ಉಸಿರನ್ನು ಹೊರಗಡೆ ಬಿಡುವಾಗ ಅಲ್ವಾ. ಹಾಗಾಗಿ ನಿಮ್ಮ ಆನ್ಸರ್ ಅನಿಲಗಳ ಮಿಶ್ರಣ ಆಗ್ಬೇಕು, ಮಿಕ್ಸ್ಚರ್ ಆಫ್ ಗ್ಯಾಸಸ್ ನಿಮ್ಮ ಆನ್ಸರ್ ಆಗ್ಬೇಕು. ಓಕೆ, ಅದಕ್ಕೆ ನಾನು ಈ ತರದ ಪ್ರಶ್ನೆಗಳನ್ನು ತೆಕ್ಕೊಂಡು ನಿಮಗೆ ವಿವರಣೆ ಕೊಡ್ತಾ ಇರೋದು. ಚಲಿಸುವಾಗ ಎಲಿವೇಟರ್ನಲ್ಲಿರುವ ವ್ಯಕ್ತಿಯ ತೂಕಕ್ಕೆ ಏನಾಗ್ತದೆ? ಇದನ್ನು ನಾವು ತುಂಬಾ ಸತಿ ಬೇರೆ ಬೇರೆ ರೀತಿಯಲ್ಲಿ ನಾವು ಪ್ರಶ್ನೆಗಳನ್ನು ನೋಡಿದ್ದೇವೆ ಅಲ್ಲ. ವೇಗವಾಗಿ ಚಲಿಸ್ತಾ ಇದೆ, ಮೇಲಕ್ಕೆ ಹೋಗ್ತಾ ಇದೆ, ಕೆಳಕ್ಕೆ ಹೋಗ್ತಾ ಇದೆ, ಏನೇನೆಲ್ಲ ಪ್ರಶ್ನೆಗಳು ಎಲಿವೇಟರ್ಗೆ ಸಂಬಂಧಪಟ್ಟ ಅಥವಾ ಲಿಫ್ಟ್ ಅಂತ ಕೊಟ್ಟು ಒಂದು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇದು ಮತ್ತೆ ಪುನಃ ನಾನು ಯಾಕೆ ಇಲ್ಲಿ ಕೊಟ್ಟೆ ಅಂದ್ರೆ, ಇದ ಈ ಒಂದು ಲಿಫ್ಟಿನಲ್ಲಿ ಮೇಲೆ ಹೋಗುದು ಕೆಳಗೆ ಹೋಗುದು ಅಥವಾ ಗುರುತ್ವಾಕರ್ಷಣೆಗೆ ಸಂಬಂಧಪಟ್ಟದ್ದು ಖಂಡಿತವಾಗಿ ಪ್ರಶ್ನೆ ಇರ್ತದೆ. ನೀವು ನಾನು ಗುರುತ್ವಾಕರ್ಷಣೆ ಪಾಠವನ್ನು ಹಾಕಿದ್ದೇನಲ್ಲ, ಚಲನೆ ಪಾಠ ಹಾಕಿದ್ದೇನಲ್ಲ, ಅದರಲ್ಲಿ ಇದರದ್ದು ಸರಿಯಾದ ವಿವರಣೆಗಳಿದೆ, ಅದನ್ನು ನೋಡ್ಕೊಳ್ಳೇಬೇಕು ನೀವು. ಯಾಕಂದ್ರೆ ಇಂಥದ್ದು ಒಂದು ಪ್ರಶ್ನೆ ಖಂಡಿತವಾಗಿ ಇರ್ತದೆ ನಿಮಗೆ. ಇಲ್ಲಿ ವ್ಯಕ್ತಿ ತೂಕ ಏನಾಗ್ತದೆ? What will happen to a person's weight when he is in a moving elevator? ಅಷ್ಟೇ ಕೇಳಿದ್ದು, ಮೂವಿಂಗ್ ಎಲಿವೇಟರ್ ಅಂತ ಮಾತ್ರ ಕೇಳಿದ್ದು, ಮೇಲೆ ಕೆಳಗೆ ಏನಿಲ್ಲ ಇದರಲ್ಲಿ. Okay, increase decrease weight will not change, may increase or decrease. ಇಲ್ಲಿ ವೆಯ್ಟ್ will not change, ತೂಕದಲ್ಲಿ ಬದಲಾಗುವುದಿಲ್ಲ ಹೇಳುವಂಥದ್ದು ಆನ್ಸರ್ ಆಗ್ತದೆ. ಯಾಕಂದ್ರೆ ಮನುಷ್ಯ ಮತ್ತು ಲಿಫ್ಟ್ ಅಥವಾ ಎಲಿವೇಟರ್ ಎರಡೂ ಕೂಡ ಒಂದೇ ವೇಗೋತ್ಕರ್ಷದಿಂದ ಮೇಲೆ ಅಥವಾ ಕೆಳಗಡೆಗೆ ಹೋಗ್ತಾ ಇದೆ ಅಲ್ವಾ. ಇಲ್ಲಿ ಒಂದೇ ವೇಗೋತ್ಕರ್ಷದಿಂದ ಅದು ಹೋಗ್ತಾ ಇರುವ ಕಾರಣ ಇಲ್ಲಿ ಕ್ರಿಯೆ ಪ್ರತಿಕ್ರಿಯೆ ಯಾವುದು ಕೂಡ ಕೌಂಟ್ ಆಗುದಿಲ್ಲ, ಬ್ಯಾಲೆನ್ಸ್ ಆಗಿ ಅವನ ವೆಯ್ಟ್ ಅಷ್ಟೇ ಇರ್ತದೆ. ಇದು ನಿಮಗೆ ಆ G P S T R ಅಲ್ಲಿ ಹೇಗೆ ಕೇಳಬಹುದು ಅಂದ್ರೆ, ಒಬ್ಬ ಮನುಷ್ಯ ಎಲಿವೇಟರ್ ಅಲ್ಲಿ ಹೋಗ್ತಾ ಇದ್ದಾನೆ, ಅವನ ತೂಕದಲ್ಲಿ ಯಾವುದೇ ವ್ಯತ್ಯಾಸ ಕಂಡು ಬರುವುದಿಲ್ಲ ಯಾಕೆ ಅಂತ ಕೇಳಬಹುದು, ಕಾರಣ ಕೊಡಿಯಲ್ಲಿ ಅಲ್ವಾ, ಒಂದು ಮಾರ್ಕಿಗೆ ಕೇಳಬಹುದು. ಅಂತಹ ಸಂದರ್ಭದಲ್ಲಿ ಅವು ಎರಡೂ ಕೂಡ ಒಂದೇ ವೇಗೋತ್ಕರ್ಷದಿಂದ ಹೋಗ್ತಾ ಇದೆ, ಹಾಗಾಗಿ ಅಲ್ಲಿ ಯಾವುದೇ ಪ್ರತಿಕ್ರಿಯೆ ಇದು ಯಾವುದು ಪ್ರಿಯೆ ಕ್ರಿಯೆ ಮತ್ತು ಪ್ರತಿಕ್ರಿಯೆಯಲ್ಲಿ ಯಾವುದೇ ಬದಲಾವಣೆಗಳಿಲ್ಲ, ಹಾಗಾಗಿ ಇದು ಅವನ ವೆಯ್ಟ್ ಅಷ್ಟೇ ತೋರಿಸ್ತದೆ ಅಂತ ನೀವು ಬರ್ಕೊಳ್ಬಹುದು. ಓಕೆ, ಇಂಥದ್ದೆಲ್ಲ ನೀವು ಯೋಚಿಸಿಕೊಂಡು ನೋಡಿಕೊಂಡು ಕಲಿಬೇಕು. ನೇರವಾಗಿ ಮೇಲಕ್ಕೆ ಎಸೆಯಲ್ಪಟ್ಟ ವಸ್ತು ಅದರ ಮಾರ್ಗದ ಮೇಲ್ಭಾಗಕ್ಕೆ ಬಂದಾಗ ಅದರ ವೇಗವು ಶೂನ್ಯ ಆಗಿರ್ತದೆ, ವೇಗವರ್ಧನೆ ಶೂನ್ಯವಾಗಿರ್ತದೆ. When an object thrown straight upwards get to the top of its path, its velocity is zero and it and acceleration is also zero. ಎರಡನೇದು ಆಪ್ಷನ್ ಏನ್ ಕೊಟ್ಟದ್ದು, ವೇಗ ಶೂನ್ಯವಾಗಿರ್ತದೆ, ಆದ್ರೆ ವೇಗವರ್ಧನೆ ಸುಮಾರು ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಆಗಿರ್ತದೆ. Velocity is zero and its acceleration is about ten meter per second square. ಇದನ್ನು ಮೊದಲೆಲ್ಲಿಯೋ ನಾನು ಹೇಳಿದ್ದೇನೆ, ಬಹುಶಃ ಶಾರ್ಟ್ಸ್ ಅಲ್ಲಿಯೂ ಹಾಕಿದ್ದೇನೆ, ಮತ್ತೆ ಪುನಃ ಯಾಕೆ ಇದನ್ನೇ ತಕ್ಕೊಂಡದ್ದು ಅಂತ ಕಾಣ್ಬೋದು. ಇದು ಕೂಡ ಹಾಗೆ ಈ ತರದ ಲೆಕ್ಕ, ಇದು ಲೆಕ್ಕಾಚಾರಗಳಿರ್ಬೋದು, ಏನೋ ಒಂದಕ್ಕೆ ಈ ತರದ ಪ್ರಶ್ನೆ ಖಂಡಿತ ಇದೆ, ಅದಕ್ಕೆ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ನಾನು ವಿವರಣೆ ಸಹಿತ ಕೊಡ್ತಾ ಇದ್ದೇನೆ. ಓಕೆ, ವೇಗವು ಹತ್ತು ಮೀಟರ್ ಪರ್ ಸೆಕೆಂಡ್, ಅದರ ವೇಗವರ್ಧನೆ ಶೂನ್ಯ. Velocity is ten meter per second ಆಗ್ತದೆ, it's acceleration is zero ಆಗ್ತದೆ. Velocity ten meter per second ಆಗ್ತದೆ and its acceleration is about ten meter per second square ಆಗ್ತದೆ. ಈ ತರದ ಆಪ್ಷನ್ಸ್ ಕೊಟ್ಟದ್ದು. ಇಲ್ಲಿ ಯಾಕೆ ಅನ್ನೋದನ್ನು ನಾನು ಕ್ಲಿಯರ್ ಆಗಿ ಹೇಳ್ತೇನೆ. ಇನ್ನು ಇಂತಹ ಪ್ರಶ್ನೆಗಳು ಬಂದಾಗ ನೀವು ತಪ್ಪು ಮಾಡಬಾರ್ದು, ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ನಾನು ಇದನ್ನು ಬಿಡಿಸಿ ತಗೊಳ್ತಾ ಇದ್ದೇನೆ. ಅದರ ಪಥದ ಮೇಲ್ಭಾಗದಲ್ಲಿ, ಅಂದ್ರೆ ಅದು ಹೋಗುವಂತಹ ದಾರಿ ಅದು ಮೇಲೆ ಮೇಲ್ಗಡೆ ಹೋಗ್ತಾ ಇರೋದಲ್ಲ, ಭೂಮಿಯ ಗುರುತ್ವಾಕರ್ಷಣೆಯ ಕಾರಣದಿಂದಾಗಿ ಅದು ಮೇಲೆ, ಅಂದ್ರೆ ಭೂಮಿಯ ಗುರುತ್ವಾಕರ್ಷಣೆ ಹೆಚ್ಚಾಗಿರ್ತದೆ, ಇದರ ವೇಗ ಕಡಿಮೆ ಆಗ್ತಾ ಹೋಗ್ತದೆ. ಒಂದು ಹಂತಕ್ಕೆ ಬರುವಾಗ ಅದು ಅಲ್ಲಿ ನಿಲ್ತದೆ, ನಿಲ್ಲುದಿಲ್ಲ, ವಾಪಸ್ ಕೆಳಗಡೆಗೆ ಬರ್ತದಲ್ವಾ? ಅಂದ್ರೆ ಒಂದು ಆ ವೇಗ ಶೂನ್ಯ ಆಗ್-, ಆಗ್ತದೆ. At the top of its path it becomes stationary due to gravitational pull of the earth and then returns back. ಅದು ಮತ್ತೆ ಪುನಃ ತಿರುಗಿ ಬರ್ಲಿಕ್ಕೆ ಹೊರಟದಲ್ವಾ? ವೇಗ ಅಂದ್ರೆ ಏನು, ವೆಲಾಸಿಟಿ ಅಂದ್ರೆ ಏನು? ಸ್ಥಳಾಂತರ ಭಾಗಿಸು ಸಮಯ ಅಲ್ವಾ? ಇಲ್ಲಿ velocity equals to dis displacement by time ಅಲ್ವಾ? When an object returns to its initial position, the displacement is zero ಆಯ್ತು, ಕರೆಕ್ಟಾ? ಅಂದ್ರೆ ವಸ್ತು ಅದರ ಆರಂಭಿಕ ಸ್ಥಾನಕ್ಕೆ ಹಿಂದಿರುಗಿದೆ ಅಂತಾದ್ರೆ ಅದು ಅದರ ಸ್ಥಳಾಂತರ ಅಥವಾ ಡಿಸ್ಪ್ಲೇಸ್ಮೆಂಟ್ ಅಥವಾ ಸ್ಥಾನಾಂತರಣ ಸೊನ್ನೆ ಅಂತಾಯ್ತು. ಓಕೆ, ಹಾಗಾಗಿ ಏನಾಯ್ತು, ಇಲ್ಲಿ ವೇಗ ಕೂಡ ಶೂನ್ಯ ಆಯ್ತು, ಇಲ್ಲಿ ವೇಗ ಶೂನ್ಯ ಆಯ್ತು. ಸಮಯ ಕೂಡ ಅದು ಚಲಿಸಿದ ಈಗ ಇಲ್ಲ, ಅಲ್ಲಿಂದ ಚಲಿಸಿ ಇನ್ನು ಪ್ರಾರಂಭ ಮಾಡ್ಬೇಕಷ್ಟೇ, ಹಾಗಾಗಿ ಸಮಯ ಕೂಡ ಝೀರೋನೇ ಆಗಿರ್ತದೆ. ಹಾಗಾಗಿ ಇಲ್ಲಿ ವೇಗ ಶೂನ್ಯ ಆಗಿರ್ತದೆ. ಆದ್ರೆ ಗುರುತ್ವಾಕರ್ಷಣೆಯ ವೇಗೋತ್ಕರ್ಷ ಸಮಾನವಾಗಿ ಆ ಚೆಂಡಿನ ಮೇಲೆ ಕಾರ್ಯನಿರ್ವಹಣೆ ಆಗ್ತಾ ಇರ್ತದೆ, ಅಥವಾ ಯಾವ ವಸ್ತು ನೀವು ಎಸೆದಿದ್ದೀರಿ ಅದರ ಮೇಲೆ ಗುರುತ್ವಾಕರ್ಷಣೆಯದು ಅಷ್ಟೇ ಇರ್ತದೆ, ಅದು ಚೇಂಜ್ ಆಗುದಿಲ್ಲ ಅಲ್ವಾ? ಭೂಮಿಯ ಗುರುತ್ವಾಕರ್ಷಣೆ ಎಷ್ಟು ಅಂತ ನಿಮಗೆ ಗೊತ್ತಿದೆ, ಅಲ್ಲಿ ಅದು ಈಗ ಕೆಳಗಡೆಗೆ ಬರ್ತಾ ಇರೋದು, ಹಾಗಾಗಿ ಅದರದ್ದು minus nine point eight metre per second square actually ಇರುವುದು, ನಾವು ಅದನ್ನು ಟೆನ್ ಅಂತ ನಮ್ಮ ಲೆಕ್ಕಾಚಾರಕ್ಕೆ ತಕೊಳ್ತೇವೆ. ಓಕೆ, ಹಾಗಾಗಿ ವೇಗೋತ್ಕರ್ಷ ಅಷ್ಟೇ ಇರ್ತದೆ. ನಿಮಗೆ ಹಾಗೆ ಕೇಳ್ಬೋದು, ವೇಗೋತ್ಕರ್ಷದ ten metre per second square ಅಂತ ಕೊಡದೇ ಇರ್ಬೋದು, ವೇಗೋತ್ಕರ್ಷ ಅಷ್ಟೇ ಇರ್ತದೆ ಅಂತ ಕೊಡ್ಬೋದು.
ಹಾಗಾಗಿ ನಿಮ್ಮ ಆನ್ಸರ್ ವೇಗ ಝೀರೋ ಆಗುತ್ತದೆ. ಮತ್ತೆ ಇದು ಅಲ್ಲಿ ಸ್ಥಾ ಅಥವಾ ಸ್ಥಾನಾಂತರಣ ಎಷ್ಟು ಅಂತಲೂ ಕೇಳ್ಬೋದು, ಅಲ್ಲಿ ಕೂಡ ಝೀರೋನೇ ತಕೊಳ್ಬೇಕು ನೀವು. ಓಕೆ, ಇಲ್ಲಿ ಆ ಗುರುತ್ವಾಕರ್ಷಣೆ ಮಾತ್ರ ಅದರ ಮೇಲೆ ವರ್ತಿಸ್ತಾ ಇರೋದು, ಇನ್ನು ತಪ್ಪು ಮಾಡಬೇಡಿ ಇದನ್ನು. ಓಕೆ, ಅಂದ್ರೆ ಇಲ್ಲಿ ಮೈನಸ್ ಅಂತ ಹೇಳಿದ್ದು ಕೆಳಗಡೆಗೆ ಬರುವಾಗ ನಾವು ವೇಗೋತ್ಕರ್ಷಣೆ ಯಾವಾಗಲೂ ಮೈನಸ್ ಅಂತ ತಕೊಳ್ಳೋದು. ಓಕೆ, ಸಸ್ಯಗಳಲ್ಲಿ ಕಂಡುಬರುವ ನೀಲಿ, ನೇರಳೆ ಅಥವಾ ಕೆಂಪು ಫ್ಲೇವನಾಯ್ಡ್ ವರ್ಣದ್ರವ್ಯವು ಡ್ಯಾಶ್ ಇರುವಿಕೆಯ ಕಾರಣದಿಂದ ಆಗಿರ್ತದೆ. A blue, violet or red flavonoid pigment found in plants is due to the presence of. ಇದು ತರಕಾರಿಗಳು, ಹಣ್ಣುಗಳು, ಅವುಗಳಿಗೆಲ್ಲ ಕಲರ್ ಇರ್ತದಲ್ಲ, ಅದರ ಬಗ್ಗೆ ಕೇಳಿದ್ದಿಲ್ಲಿ. Carotene, Anthocyanin, Xanthophylls, ಕ್ಲೋರೋಫಿಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲೋರೋಫಿಲ್ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು ವರ್ಣದ್ರವ್ಯ, ಇದು ಹಸಿರು ಬಣ್ಣದ್ದು, ಆಹಾರ ತಯಾರಿಕೆಗೆ ಬೇಕಾದಂತಹ ವರ್ಣದ್ರವ್ಯ, ಪತ್ರಹರಿತ. ನೋಡಿ ಇಲ್ಲಿ Xanthophylls ಹೇಳುವಂಥದ್ದು ಇದೆಯಲ್ಲ, ಇದು ಹಳದಿ ವರ್ಣದ್ರವ್ಯಗಳು ಪ್ರಕೃತಿಯಲ್ಲಿ ಬೇರೆ ಬೇರೆ ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ ಇರ್ತದೆ. ಹಳದಿ, ಯೆಲ್ಲೋ ಕಲರ್ ಅಲ್ವಾ. Xanthophylls are yellow pigments that occur widely in nature and form one or two major divisions of the carotenoid groups. ಒಂದೆರಡು ಗ್ರೂಪ್ ಅನ್ನು ಅದು ಮಾಡ್ತದೆ. Okay, the other division is formed by the carotenes. ಒಂದು Carotene ರೂಪುಗೊಳ್ಳುವುದು ಇದರಿಂದಲೇ, ಯಾವುದು ಹಳದಿ ವರ್ಣದ್ರವ್ಯ ಅಥವಾ ಕ್ಸಾಂಥೋಫಿಲ್ಸಿನಿಂದಲೇ ರೂಪುಗೊಳ್ಳುವಂಥದ್ದು. ಓಕೆ, ಅದು ಕ್ಲಿಯರ್ ಆಯ್ತಾ. ಇನ್ನು ಆಂಥೋಸಯನಿನ್ಗಳಿದೆಯಲ್ಲ, ಇವುಗಳು ಫಿನಾಲಿಕ್ ಗುಂಪಿಗೆ ಸೇರಿದಂತಹ ಬಣ್ಣದ, ನೀರಿನಲ್ಲಿ ಕರಗುವಂತಹ ಬಣ್ಣಗಳು ಇವುಗಳು, ನೀರಿನಲ್ಲಿ ಕರಗ್ತದೆ ಇದು ಅಂತ. Anthocyanin are coloured water soluble pigments belonging to the phenolic group. ಅದನ್ನು ಕೇಳ್ಬೋದು, ಆಂಥೋಸಯನಿನ್ಗಳು ಡ್ಯಾಶ್ ಗುಂಪಿಗೆ ಸೇರುವೆ ಸೇರ್ತವೆ ಅಂತ ಕೇಳ್ಬೋದು. ಅಲ್ಲಿ ಫಿನಾಲಿಕ್ ಗ್ರೂಪ್ ಕೇಳಿದ್ರೆ ನೀವು ಅದನ್ನು ಬರಿಬೇಕು. ಸ್ವಲ್ಪ ಹೈಯರ್ ಲೆವೆಲ್ ಅಲ್ಲಿ G P S T R ಅಲ್ಲಿ ನಿಮಗೆ ಕೇಳ್ಬೋದು ಇದನ್ನೆಲ್ಲ. ಅಂದ್ರೆ ಈ ಕೆಂಪು, ನೇರಳೆ, ನೀಲಿ ಬಣ್ಣಕ್ಕೆ ಕಾರಣ ಆದದ್ದು ಆಂಥೋಸಯನಿನ್ನದ್ದು. ಅಂದ್ರೆ ತುಂಬಾ ಹಣ್ಣು ತರಕಾರಿಗಳಲ್ಲಿ ಕೆಂಪು, ನೇರಳೆ, ನೀಲಿ ಬಣ್ಣದೆಲ್ಲ ಇರ್ತದಲ್ಲ. ಉದಾಹರಣೆಗೆ ಆ ದ್ರಾಕ್ಷಿಗಳು, ಏನು ಬೆರಿ ಹಣ್ಣುಗಳೆಲ್ಲ ಇದೆಯಲ್ಲ, ಅವುಗಳೆಲ್ಲ ಆಪಲ್ ಇದರೆಲ್ಲ ರೆಡ್ ಕಲರ್ ಇದೆ. Responsible for colours red, purple and blue are in fruits, vegetables, berries, grapes. Some tropical fruits have high anthocyanin contents. ಕೆಲವು ತಿಂದ್ರೆ ನೀವು ನಾಲಿಗೆಲ್ಲ ನೀಲಿ ನೀಲಿ ಆಗ್ತದೆ. ನಾವು ಶಾಲೆಗೆ ಹೋಗುವಾಗ ಕುಂಟಾಲ ಹಣ್ಣು ಅಂತ ಸಿಕ್ತಿತ್ತು ಗುಡ್ಡದಲ್ಲೆಲ್ಲ, ಅದನ್ನು ನಾವು ತಿಂತಿದ್ವಿ, ಒಂದು ಫುಲ್ ನಾಲಿಗೆ ನೀಲಿ ಆಗ್ತದೆ ಅಲ್ವಾ. ನೆಕ್ಕರಿಕ ಹಣ್ಣು, ಇವುಗಳಲ್ಲೆಲ್ಲ ಈ ವರ್ಣದ್ರವ್ಯ ಇದೆ, ಯಾವುದು Anthocyanin ಇದೆ. ಈ ಕೆರೋಟಿನ ಈ ಕೆರೋಟಿನ್ಗಳು ತುಂಬಾ ಇಂಪಾರ್ಟೆಂಟ್, ನಮ್ಮ ಕಣ್ಣಿಗೆ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾದಂಥದ್ದು ಇದು. ಕಿತ್ತಳೆ, ಹಳದಿ, ಕೆಂಪು ಬಣ್ಣ ಇವುಗಳೆಲ್ಲವೂ ಕೂಡ ನಮ್ಮ ಹಸಿರು ತರಕಾರಿಗಳಲ್ಲೆಲ್ಲ ಕಂಡು ಬರುವಂಥದ್ದು. ಇವುಗಳು ನಮ್ಮ ದೇಹಕ್ಕೆ ತುಂಬಾ ಅವಶ್ಯಕತೆ ಇರುವಂಥದ್ದು. ಇದನ್ನು ನೀವು ನೆನಪಿಟ್ಟುಕೊಳ್ಬೇಕು. Carotene ಯಾಕೆ ಮುಖ್ಯ ಅಂತ ಕೂಡ ನಿಮಗೆ ಪ್ರಶ್ನೆ ಕೇಳಬಹುದು. ಇದನ್ನೆಲ್ಲ ನೀವು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ನಾನು ಪೋಷಕಾಂಶಗಳು ಪಾಠ ಭಾಗ ಒಂದು ಭಾಗ ಎರಡು ಅಂತ ಹಾಕಿದ್ದೇನೆ. ಆಹಾರದ ಬಗ್ಗೆ ಹಾಕುವಾಗ ಆಹಾರದ ಪೋಷಕಾಂಶಗಳ ಬಗ್ಗೆ ಹಾಕಿದ್ದೇನೆ. ಅದರಲ್ಲಿ ತುಂಬಾ ವಿಷಯಗಳಿದೆ. ಯಾವ ಆಹಾರಾಂಶಗಳು ಯಾವುದರಲ್ಲಿ ಇರುವುದು, ಅದರ ಕೊರತೆ ರೋಗಗಳು ಹೇಗೆ ಬರ್ತವೆ, ಅದಕ್ಕೆ ಪರಿಹಾರ ಏನು, ಅವುಗಳು ಕೂಡ ಇದೆ. ಪೋಷಕಾಂಶಗಳು ಅಂತ ಪಾಠ ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಕೂಡ ಅದರಲ್ಲಿ ಇದೆ. ಬರೀ ವಿವರಣೆ ಮಾತ್ರ ಅಲ್ಲ, ಪ್ರಶ್ನೆಗಳು ಕೂಡ ಇದ್ದ ಕಾರಣ ನಿಮಗೆ ಡೌಟ್ ಬಂದ್ರೆ ಮತ್ತೆ ಪುನಃ ವಿವರಣೆಯನ್ನು ನೋಡಿಕೊಳ್ಳಿಕ್ಕಾಗ್ತದೆ. ಓಕೆ, ಖಂಡಿತವಾಗಿ ಚೆನ್ನಾಗಿ ಪ್ರಿಪೇರ್ ಆಗಿ ಪರೀಕ್ಷೆಗಳಲ್ಲಿ ನಿಮಗೆ ಅಯ್ಯೋ ಈ ಸತಿಯೂ ಆಗ್ಲಿಲ್ಲ ಹೇಳುವಂತ ಒಂದು ಫೀಲ್ ಬರಲೇಬಾರ್ದು. ಆನ್ಸರ್ ಮಾಡಿ ಬರುವಾಗ ನಿಮಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಹಾ ನಾನು ಚೆನ್ನಾಗಿ ಬರ್ದಿದ್ದೇನೆ ಅಂತ. ಅಷ್ಟು ಬಂದ್ರೆ ಖಂಡಿತವಾಗಿ ನೀವು ಎಕ್ಸಾಮ್ ಕ್ಲಿಯರ್ ಮಾಡ್ತೀರಿ. ಓಕೆ, ಆಲ್ the best. ಚೆನ್ನಾಗಿ ಪ್ರಿಪೇರ್ ಹಾಕೊಂಡು ಹೋಗಿ, ಉದಾಸೀನ ಮಾಡಬೇಡಿ. ಹಾ ನಾಳೆ ಓದಿದ್ರಾಯ್ತು, ನಾಡಿದ್ದು ಓದಿದ್ರಾಯ್ತು, ಇಲ್ಲ, ಪ್ರತಿದಿನ ನೀವು ನೋಡ್ತಾ ಇರ್ಬೇಕು. ಡೌಟ್ ಬಂದ ತಕ್ಷಣ ಅದಕ್ಕೆ ಸಂಬಂಧಪಟ್ಟದ್ದು ಯಾವ ಪಾಠದಲ್ಲಿ ಇದೆ ಅನ್ನೋದನ್ನು ನೋಡ್ಕೊಂಡು ಕ್ಲಿಯರ್ ಮಾಡ್ಕೊಳ್ಬೇಕು. ನೀವು ನಾನು ಕಮ್ಯುನಿಟಿಯಲ್ಲಿ ಪ್ರಶ್ನೆ ಹಾಕೋದು ಅದಕ್ಕೆ ನೀವು ಮತ್ತೆ ಪುನಃ ಅದನ್ನು ನೋಡ್ತೀರಾ ಇಲ್ವಾ, ಆದ್ರೆ ಪ್ರಶ್ನೆ ನೋಡಿ ಅಲ್ಲಿ ಆನ್ಸರ್ ಮಾಡ್ತೀರಿ, ಓಕೆ. ಅನಂತರ ನಾವು ನೀವು ಚೆಕ್ ಮಾಡ್ಕೊಳ್ಬೇಕು, ನಿಮ್ಮ ಆನ್ಸರ್ ಸರಿಯಾ ಅಂತ ನೀವೇ ಚೆಕ್ ಮಾಡ್ಕೊಳ್ಬೇಕು. ಕೆಲವರು ಹೇಳಿದ್ರಿ ಪೋಲಲ್ಲಿ ಹಾಕಿ ಅಂತ, ನಾನು ಬೇಕು ಅಂತಲೇ ಹಾಕೋದಿಲ್ಲ, ಯಾಕಂದ್ರೆ ನೀವು ಅದನ್ನು ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ ನಿಮ್ಮ ಆನ್ಸರಿಗೆ ಸರಿಯಾಗಿ. ಆಗ ನನಗೂ ನಿಮಗೆ ಯಾವುದು ತುಂಬಾ ಜನಕ್ಕೆ ಅರ್ಥ ಆಗ್ಲಿಲ್ಲ, ತಪ್ಪು ಮಾಡಿದ್ದೀರಿ, ಅದು ಗೊತ್ತಾಗುದಿಲ್ಲ. ನಮ್ಮ ಉದ್ದೇಶ ಏನು, ಸುಮ್ನೆ ನೀವು ವಿಡಿಯೋ ನೋಡ್ಬೇಕು ಅಂತ ಅಲ್ಲ, ನೀವು ಎಕ್ಸಾಮ್ ಪಾಸ್ ಆಗ್ಬೇಕಿದ್ರೆ ಚೆನ್ನಾಗಿ ಪ್ರಿಪೇರ್ ಆಗ್ಬೇಕು. ನಿಮ್ಮ ಪ್ರಿಪರೇಷನ್ ಹೇಗಿದೆ ಅನ್ನೋದನ್ನು ನೋಡುದು ಕೂಡ ನಮ್ಮ ಒಂದು ಉದ್ದೇಶ. ನಾವು ಎದುರೆದುರು ಕೂತ್ಕೊಂಡು ನಾವು ಯಾವುದೇ ನಿಮಗೆ ಸಜೆಷನ್ಸ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಲ್ಲ, ವಿಡಿಯೋದ ಮೂಲಕ ಕೊಡ್ತಾ ಇರ್ತೇನೆ. ಓಕೆ, ಚೆನ್ನಾಗಿ ಬರೀರಿ, ಆಲ್ the best. ಚೆನ್ನಾಗಿ ನೀವು ಬರೆದು ನೀವು ಪಾಸ್ ಆಗ್ಬೇಕು ಈ ಸತಿ. ಓಕೆ, ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಪಾಠಗಳನ್ನು ನೋಡ್ಕೊಳ್ಳಿ. ನಿಮ್ಮ ಎಕ್ಸಾಮಲ್ಲಿ ಪಾಸ್ ಆಗ್ಬೇಕು, ಅಷ್ಟೇ ಉದ್ದೇಶ. Okay, thank you.